ಷಡ್ದರ್ಶನಗಳಲ್ಲಿ ಸಾಂಖ್ಯ ಕೂಡ ಒಂದು. ಆ ಸಾಂಖ್ಯ ದರ್ಶನವನ್ನ ಪ್ರತಿಪಾದಿಸಿದಂಥವರು ಕಪಿಲ ಮುನಿಗಳು, ಸಾಕ್ಷಾತ್ ಶ್ರೀಮನ್ನಾರಾಯಣನ ಅವತಾರ ಅಂತ ಬರ್ತದೆ. ಅವರು ಹೇಗೆ ಅವತರಿಸಿ ಬಂದರು, ಅವರು ಯಾರು ಅಂತ ನಾವು ನೋಡಿದ್ರೆ, ಕರ್ದಮ ಅಂತ ಹೇಳಿ ಬ್ರಹ್ಮನ ಪುತ್ರ. ಆ ಕರ್ದಮ ಮಹರ್ಷಿಗಳು ತಂದೆಯಾದಂಥ ಬ್ರಹ್ಮನನ್ನ ಹೋಗಿ ಕೇಳ್ತಾರಂತೆ, ಆತ ಅಪ್ಪ ನಾನು ಏನ್ ಮಾಡ್ಲಿ, ನನ್ನ ಕರ್ತವ್ಯ ಏನು, ನಾನೇನ್ ಮಾಡ್ಲಿ ಅಂತ ಕೇಳಿದವಾಗ ಬ್ರಹ್ಮ ಬಹಳಷ್ಟು ಅವರಿಂದ ಸಂಪ್ರೀತನಾಗಿ ನೀನು ಆ ಪ್ರಜಾ ಉತ್ಪತ್ತಿಯನ್ನ ಮುಂದುವರಿಸು ಅಂತ ಹೇಳಿ ಅವನು ಕೇಳ್ತಾನಂತೆ. ತಂದೆ ಕೊಟ್ಟ ಆದೇಶವನ್ನ ಪಾಲಿಸ್ಲಿಕ್ಕೆ ಅವನು ನೇರವಾಗಿ ಕಾಡಿಗೆ ಹೋಗ್ತಾನೆ. ಅಲ್ಲಿ ಉಗ್ರವಾದ ತಪಸ್ಸನ್ನ ಆಚರಣೆ ಮಾಡ್ತಾನೆ. ನೋಡಿ, ಆ ಒಂದು ಸಂತಾನೋತ್ಪತ್ತಿಯನ್ನು ಹೇಳಿದ್ರು ಕೂಡ ಅವನೇನ್ ಮಾಡ್ದ, ಆ ತಪಸ್ಸನ್ನ ಆಚರಿಸಿದ. ಸಾಕ್ಷಾತ್ ನಾವು ಚತುರ್ಮುಖ ಬ್ರಹ್ಮ ಸೃಷ್ಟಿಕರ್ತನನ್ನು ನೋಡ್ತೇವೆ. ಸೋ ಕಾಮಯತ ಬಹುಸ್ಯಾಂ ಪ್ರಜಾ ಏಯೇತಿ ಅಂತೇಳಿ. ಅಂದ್ರೆ ಅವನಿಗೆ ಆಸೆ ಉಂಟಾಯ್ತಂತೆ, ನಾನು ಬಹು ಆಗ್ಬೇಕು ಅಂತ ಹೇಳಿ. ಸತಪೋ ತಪ್ಯತ ಸತಪಸ್ತತ್ವ ಅಂತ ಬರ್ತದೆ. ಅವಾಗ ಅವನು ಕೂಡ ಆ ಸೃಷ್ಟಿ ಕಾರ್ಯ ಮಾಡೋಕ್ಕೂ ಮುಂಚೆನೆ ಏನ್ ಮಾಡ್ತಾನೆ, ತಪಸ್ಸನ್ನು ಆಚರಿಸ್ತಾನೆ. ನೋಡಿ, ಅಂದ್ರೆ ಆ ಒಂದು ಯಾವುದೇ ಒಂದು ಕಾರ್ಯ ಭಗವಂತನಿಗೆ ಆ ಒಂದು ಪ್ರೀತ್ಯರ್ಥವಾಗಿದ್ದಾವಾಗ ಅಲ್ಲಿ ಆ ಅದ್ಭುತವಾದ ತಪಸ್ಸು ಇರಲೇಬೇಕಾಗ್ತದೆ. ಅದಕ್ಕೆ ಆ ತಪಸ್ಸನ್ನ ಕರ್ದಮ ಮಹರ್ಷಿಗಳು ಆಚರಿಸ್ತಾರೆ. ಆ ಉಗ್ರ ತಪಸ್ಸಿಗೆ ಮೆಚ್ಚಿ ಶ್ರೀಮನ್ನಾರಾಯಣ ಪ್ರತ್ಯಕ್ಷ ಆಗ್ತಾನೆ. ಆ ನಾರಾಯಣನ ದರ್ಶನ ಮಾಡಿ ಮಹರ್ಷಿಗಳ ಸಂಪೂರ್ಣ ಅವರಿಗೆ ಮನಸ್ಸು ತುಂಬಿ ಬರ್ತದೆ. ನೋಡ್ತಾ ನೋಡ್ತಾ ಭಗವಂತನ ಆ ಒಂದು ರೂಪವನ್ನ ಆನಂದಿಸ್ತಾ ಇದ್ಬಿಡ್ತಾರೆ. ಆವಾಗ ಶ್ರೀಮನ್ನಾರಾಯಣ ಹೇಳ್ತಾನೆ, ನೀನು ಯಾವ ಒಂದು ಉದ್ದೇಶಕ್ಕಾಗಿ ನೀನು ತಪಸ್ಸನ್ನು ಮಾಡಿದ್ಯೋ ಅದು ಫಲಿಸ್ತದೆ. ನೀನು ಆ ಒಂದು ಸಂತಾನ ಪಡ್ಕೊಳ್ತೀಯ, ಅಷ್ಟೇ ಅಲ್ಲ, ಸಾಕ್ಷಾತ್ ನಾನೇ ನಿನ್ನ ಮಗನಾಗಿ ಪುತ್ರನಾಗಿ ಜನಿಸ್ತೇನೆ.